Hi friends, welcome to Hemadri Kitchen. Hemadri ಕಿಚನ್ನಲ್ಲಿ ನಾವಿವತ್ತು ಅಪರೂಪವಾಗಿ ಸಿಗುವಂಥ, ವರ್ಷಕ್ಕೊಂದು ಬಾರಿ ಸಿಗುವಂಥ ಬಿದಿರು ಕಳಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಬಿದಿರು ಕಳಲೆ ಸಿಪ್ಪೆ ಎಲ್ಲ ತೆಗೆದು ನೋಡಿ, ತೆಗೆದರೆ ಇಷ್ಟೇ ಬರೋದು. ಈ ಥರದ್ದು ನನಗೆ ಎಳೆದೇ ಸಿಕ್ಕಿರೋದು. ಈ ಥರದ ಐದು ತಗೊಂಡಿದ್ದೀನಿ. ಹೀಗೆ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡದಿದ್ದರೆ ಇನ್ನೂ ತೆಳುವಾಗಿ ಕಟ್ ಮಾಡ್ಕೋಬೇಕು. ನನಗೆ ಎಳೆದು ಸಿಕ್ಕಿರೋದ್ರಿಂದ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಕಟ್ ಮಾಡಿಕೊಂಡು ನೀರಲ್ಲಿ ಐದು ಸಾರಿ ಚೆನ್ನಾಗಿ ತೊಳಿಬೇಕು. ತೊಳೆದು ಮೂರು ದಿನ ಹೀಗೆ ನೆನೆಸಿಡಬೇಕು. ಹಾಗಾದರೆ ಮಾತ್ರ ಇದರಲ್ಲಿರೋ ಟಾಕ್ಸಿನ್ನು ಹೋಗುತ್ತೆ. ಈಗ ನಾನಿಲ್ಲಿ ಹುರುಳಿಕಾಳು ತೊಗೊಳ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಕಾಳುಗಳು ಜಾಸ್ತಿ ಹಾಕಬೇಕಾಗತ್ತೆ, ಒಂದು ಎಂಟತ್ತು ಕಾಳುಗಳು ಹಾಕಬೇಕಾಗತ್ತೆ. ಅಲಸಂದೆ ಕಾಳು, ಅವರೆಕಾಳು, ಕಡಲೆಕಾಯಿ ಬೀಜ, ಕಾಬೂಲ್ ಕಡಲೆ, ಹೆಸರು ಕಾಳು ಮತ್ತು ಕಡಲೆಕಾಳು ಎಲ್ಲ ನೆನೆಸಿಟ್ಕೊಂಡಿದ್ದೀನಿ. ಮೊಳಕೆ ಬಂದಿದೆ, ಅದನ್ನು ಸೇರಿಸ್ಕೊಳ್ತೀನಿ. ಈಗ ಬಿದಿರು ಕಳಲೆನ ಚೆನ್ನಾಗಿ ತೊಳ್ಕೊಬೇಕು. ನಾವು ಮೂರು ದಿನ ನೆನೆಸಿಟ್ಟಿದ್ವಲ್ಲ, ಅದನ್ನು ಮತ್ತೆ ಈಗ ಒಂದು ಏಳೆಂಟು ಸಾರಿ ಚೆನ್ನಾಗಿ ಬಿಸಿನೀರು ಹಾಕ್ಕೊಂಡು ತೊಳ್ಕೊಬೇಕು. ಆವಾಗ ಇದರಲ್ಲಿರೋ ಟಾಕ್ಸಿನ್ ಹೋಗುತ್ತೆ ಮತ್ತು ಸ್ಮೆಲ್ ಇದೆಯಲ್ಲ ಅದು ಹೋಗುತ್ತೆ. ಚೆನ್ನಾಗಿ ಹೀಗೆ ತೊಳ್ಕೊಳ್ಬೇಕು. ನಾವು ಬಿದಿರು ಕಳಲೆ ತಿನ್ನೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಇದು ಮಳೆಗಾಲದಲ್ಲೇ ಸಿಗೋದ್ರಿಂದ ಮಳೆಗಾಲದಲ್ಲಿ ತುಂಬ ರೋಗಗಳು ಬರ್ತಾವಲ್ಲ, ಅದನ್ನು ನಿಯಂತ್ರಿಸಲು ನಾವು ಇದನ್ನು ಸೇವಿಸಲೇಬೇಕು. ಇಲ್ಲಿ ಎಂಟತ್ತು ಥರದ ಕಾಳುಗಳು ಸೇರಿಸ್ಕೊಂಡಿದ್ವಲ್ಲ, ಹಾಗೆಯೇ ತರಕಾರಿನೂ ಅಷ್ಟೇ. ಬೆಂಡೆಕಾಯಿ ಮತ್ತು ಹಾಗಲಕಾಯಿ ಬಿಟ್ಟು ಇನ್ನೆಲ್ಲ ತರಕಾರಿಗಳನ್ನು ನಾವು ಇದಕ್ಕೆ ಸೇರಿಸ್ಬೋದು. ಎಲ್ಲ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ ನಾನು. ಬೀನ್ಸ್, ಕ್ಯಾರೆಟ್, ಬೀಟ್ರೋಟ್, ಕ್ಯಾಬೇಜ್, ಬದನೆಕಾಯಿ, ಮೂಲಂಗಿ ಮತ್ತು ಪಡವಲಕಾಯಿ, ಆಲೂಗಡ್ಡೆ, ಹೀರೆಕಾಯಿ, ಎಲ್ಲ ಥರದ ತರಕಾರಿಗಳನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಸಾಂಬಾರು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಳ್ತೀನಿ. ಈಗ ಸೊಪ್ಪಲ್ಲಿ ನಾನಿಲ್ಲಿ ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಕೀರೆ, ಕಿಲ್ಕೀರೆ ಮತ್ತು ನುಗ್ಗೆ ಸೊಪ್ಪು, ಈ ಥರ ಎಲ್ಲ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಪಾಲಕ್ ಸೊಪ್ಪೊಂದನ್ನು ಸೇರಿಸ್ಬಾರ್ದು ನಾವು. ಪಾಲಕ್ ಸೊಪ್ಪೊಂದು ಬಿಟ್ಟು ಇನ್ನೆಲ್ಲ ಥರದ ಸೊಪ್ಪುಗಳನ್ನು ಸೇರಿಸ್ಕೊಳ್ಬೇಕು.
ಈಗ ಈ ಎಲ್ಲ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಳ್ತೀನಿ. ನಾನು ಹಸಿರು ಕಾಳು ಮತ್ತು ಕಡಲೆಕಾಳನ್ನು ಮೊಳಕೆ ಬರೆಸಿದ್ದು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಕುಕ್ಕರಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬೇಳೆ ಹಾಕ್ಕೊಂಡೆ. ಮತ್ತು ಈಗ ಎಲ್ಲ ಥರದ ಕಾಳುಗಳನ್ನು ನೆನೆಸ್ಕೊಂಡಿದ್ವಲ್ಲ, ಅದನ್ನು ಈಗ ಇದಕ್ಕೆ ಸೇರಿಸ್ಕೊಳ್ಬೇಕು. ಇದರಲ್ಲಿ ಬಟಾಣಿ, ಅಲಸಂದೆ ಕಾಳು ಎಲ್ಲ ಒಂದು ಹತ್ತು ಥರದ ಕಾಳಾಗಿದೆ. ಇದನ್ನೆಲ್ಲ ಕುಕ್ಕರ್ಗೆ ಹಾಕೋಬೇಕು. ಇದು ತುಂಬ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವಂಥ ಸಾರು ನೋಡಿ. ಎಲ್ಲ ಥರದ ಸೊಪ್ಪು, ಕಾಳು ಮತ್ತು ತರಕಾರಿ ಎಲ್ಲ ಸೇರಿಸಿ ಮಾಡ್ತಾಯಿದ್ದೀವಿ. ಈಗ ಬಿದಿರು ಕಳಲೆ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕಿದ್ರೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ ನಮಗೆ ಬಿದಿರು ಕಳಲೆ. ಬಿದಿರು ಕಳಲೆ ಹಾಕಿದ ಮೇಲೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ತರಕಾರಿಗಳನ್ನು ಸೇರಿಸ್ಕೊಳ್ತೀನಿ. ನೋಡಿ, ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಸೇರಿಸ್ಕೊಳ್ಬೇಕು. ಕ್ಯಾಬೇಜ್, ಆಲೂಗಡ್ಡೆ, ಹೀರೆಕಾಯಿ, ಬದನೆಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಬೀಟ್ರೂಟ್, ಪಡವಲಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ತೀನಿ. ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ, ತುಂಬ ಟೇಸ್ಟ್ ಕೊಡುತ್ತೆ ಇದು ಸಾಂಬಾರಿಗೆ. ಇದನ್ನು ಹಾಕ್ಕೊಂಡು ಕರಿಬೇವು ಇದೆಲ್ಲ ಹಾಕಿದ್ರೆ ಸಾರು ಘಮ ಘಮ ಅಂತ ಇರುತ್ತೆ. ಈಗ ಒಂದು ಜಾರ್ಗೆ ತೆಂಗಿನಕಾಯಿ ತುರಿ ಮತ್ತು ಸಾಂಬಾರು ಪುಡಿ. ಇದು ನಿಮ್ಮ ಮನೆಯಲ್ಲಿ ಯಾವುದೇ ಥರದ ಸಾಂಬಾರು ಪುಡಿ ಇದ್ದರೂ ನಡೆಯುತ್ತೆ. ಬೇಳೆ ಸಾರಿನ ಪುಡಿ ಹಾಕೋಬೇಕು. ಇದಕ್ಕೆ ನಾವು ಹುಳಿ ಸೇರಿಸಲ್ಲ, ಈ ಸಾಂಬಾರಿಗೆ ಹುಳಿ ಸೇರಿಸೋದಿಲ್ಲ, ಹುಳಿ ಹಾಕಬಾರ್ದು. ಇಲ್ಲ ಹುಳಿ ಹಾಕಲೇಬೇಕು ಅನ್ನೋರು ಒಂದು ಟೊಮೊಟೊನ ಈಗ ಹಾಕೊಬೋದು. ಈ ಸಾರು ಗಟ್ಟಿಗೆ ಇರುತ್ತೆ. ಮೊದಲೆಲ್ಲ ಇದು ಬಕೆಟ್ಗಟ್ಟಲೆ ಸಾರು ಮಾಡಿ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೊಡ್ತಾಯಿದ್ರು, ಮತ್ತು ರಿಲೇಷನ್ಸ್ಗೆಲ್ಲ ಕೊಡ್ತಾಯಿದ್ರು. ಈಗ ನಮಗಷ್ಟೇ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಬೆಣ್ಣೆ ಹಾಕಬೇಕು ನೋಡಿ, ಇಷ್ಟು ದಪ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ ನಾನು. ಇದು ಮಾಡೋದು ತುಂಬ ಕಷ್ಟ, ಆದ್ರೂ ನಾವು ವರ್ಷಕ್ಕೊಮ್ಮೆ ಮಾಡಿ ತಿನ್ನಲೇಬೇಕು. ಕುಕ್ಕರ್ ಮುಚ್ಚಿ ನಾವು ಎಂಟು ವಿಷಲ್ ಬರ್ಸ್ಕೊಳ್ಬೇಕು. ಯಾಕೆಂದರೆ ಕಾಳುಗಳೆಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಥರ ಚೆನ್ನಾಗಿ ಬೆಂದಿರಬೇಕು. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಬಿದಿರು ಕಳಲೆನೂ ಬೆಳಿ ಬೇಯಬೇಕಲ್ಲ, ಅದಕ್ಕೆ ನಾವು ಎಂಟು ವಿಷಲ್ ಕೂಗಿಸ್ಕೋಬೇಕು. ನೋಡಿ, ಈಗೆಲ್ಲ ಚೆನ್ನಾಗಿ ಬೆಂದಿದೆ.
ಈಗ ನಾನು ಸೊಪ್ಪನ್ನು ಸೇರಿಸ್ಕೊಳ್ತೀನಿ. ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು, ಮೊದಲೇ ಹಾಕಿದರೆ ಎಲ್ಲ ಚೆನ್ನಾಗಿ ಬೆಂದೋಗ್ತಾಯಿತ್ತು, ಅದಕ್ಕೆ ನಾನು ಈಗ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಯಾವ ಥರದ ಸೊಪ್ಪು ಸಿಕ್ಕಿದ್ರೂ ಪರವಾಗಿಲ್ಲ, ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಸೊಪ್ಪು ಬೇಯಬೇಕು. ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಸ್ವಲ್ಪ ಹಿಂಗನ್ನು ಸೇರಿಸ್ಕೊಳ್ಳೋಣ. ಒಗ್ಗರಣೆ ಅಂದರೆ ಹಿಂಗೆ ಹಾಕಲೇಬೇಕು ತಾನೇ, ಹಿಂಗೆ ಹಾಕೋಣ. ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಸೇರಿಸ್ಕೊಳ್ಬೇಕು. ಬಿದಿರು ಕಳಲೆಯನ್ನು ಗರ್ಭಿಣಿ ಸ್ತ್ರೀಯರು ಹಾಗೂ ಹಾಲುಣಿಸೋ ತಾಯಂದಿರು ತಿನ್ನಬಾರ್ದು. ಇದು ದೇಹದ ಉಷ್ಣತೆಯನ್ನು ಹೆಚ್ಚಿಸುತ್ತೆ. ಅದಕ್ಕೆ ನಾವು ಇಷ್ಟೆಲ್ಲ ತರಕಾರಿಗಳನ್ನು ಸೇರಿಸ್ಕೊಂಡಿದ್ದೀವಿ. ಸ್ವಲ್ಪ ಹಾಲನ್ನು ಕೂಡ ಸೇರಿಸ್ಕೊಳ್ಬೇಕು. ನಾನಿಲ್ಲೊಂದು ಇನ್ನೂರು ಗ್ರಾಮ್ ಅಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಕಾಯಿಸದೇ ಇರೋ ಹಾಲನ್ನು ಹಾಕಿರೋದು. ನೋಡಿ, ನಮ್ಮ ಬಿದಿರು ಕಳಲೆ ಸಾರು ರೆಡಿ. ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ತುಂಬ ಹೇರಳವಾಗಿದೆ. ಮತ್ತು ಇದು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದ್ರಿಂದ ಹಾರ್ಟ್ಗೆ ಒಳ್ಳೆಯದು. ಮತ್ತು ನಮ್ಮ ದೇಹದಲ್ಲಿರೋ ಕಫನ ಕಡಿಮೆ ಮಾಡುತ್ತೆ, ಮೂಳೆ ಗಟ್ಟಿ ಮಾಡುತ್ತೆ, ಪಿ ಸಿ ಒ ಡಿ ಸಮಸ್ಯೆನ ದೂರ ಮಾಡುತ್ತೆ, ಮತ್ತು ಆ ಸಮಯದಲ್ಲಿ ಬರುವಂಥ ನೋವನ್ನು ಇದು ಕಡಿಮೆ ಮಾಡುತ್ತೆ, ದೇಹದಲ್ಲಿರುವ ಉರಿ ಊತಗಳನ್ನು ಇದು ಕಡಿಮೆ ಕಡಿಮೆ ಮಾಡುತ್ತೆ, ಮೂತ್ರಕೋಶದಲ್ಲಿರೋ ಕಲ್ಲನ್ನು ಇದು ಕರಗಿಸುತ್ತೆ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you for watching.